ಅವ್ರೊಂದು ಕೋರ್ಟ್ ವಿಚಾರ ಆಗ್ಬೇಕು, ಆಗೋದಂದ್ರೆ ಮಾತ್ರ ಹೋಗಿ ಕೊಡಮ್ಮ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಅಣ್ಣ ಧೈರ್ಯವಾಗಿ ಯಾಕೆ ಹೇಳ್ತೀರಕ್ಕ? ಯಾಕೆ ಹೇಳ್ತೀರಾ? ಅಮ್ಮನ ಸನ್ನಿಧಾನಕ್ಕೆ ಬಂದಿದ್ದೀರಾ, ವಾಸಿ ಆಗೇ ಆಗ್ತದೆ, ಅಳಕ್ ಹೋಗ್ಬೇಡಿ, ಸರಿನಣ್ಣ? ಧೈರ್ಯವಾಗಿ 21 ಪ್ರದಕ್ಷಿಣೆ ಅಮ್ಮನ ಭಕ್ತಿಯಿಂದ ನೀವು ಪೂಜೆ ಮಾಡ್ರಿ. ನಿಮ್ ಸಮಸ್ಯೆ 4 ವಾರ ಅಮ್ಮ ಏನು ಹೂವು ಪ್ರಸಾದ ಕೊಟ್ಟಿದ್ದೋ 4 ವಾರ ಅಷ್ಟರಲ್ಲಿ ನಿಮ್ ಸಮಸ್ಯೆ ಬಗೆಹರಿತು.
ಇಲ್ಲಿ ಚರ್ಮರೋಗ ಸಮಸ್ಯೆಗಳು, ಸಂತಾನ ಫಲ ಕೇಳ್ತಾರೆ, ಅನೇಕ ಸಮಸ್ಯೆಗಳಿಗೆ ಬರ್ತಾರೆ. ಅದನ್ನಂದ್ರೆ ಎಲ್ಲಕ್ಕೂ ಒಳಿತು ಮಾಡ್ತಾಳೆ ಅಮ್ಮನ ನಂಬಿಕೆಯಿಂದ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿ 21 ಪ್ರದಕ್ಷಿಣೆ ಹಾಕೋಣ, ಅಮಾವಾಸ್ಯೆ ಆಗ್ಲಿ ಹುಣ್ಣಿಮೆ ಆಗ್ಲಿ ಮಾಡ್ತಾರೆ, ಖಂಡಿತ ಅದು ಎಲ್ಲರಿಗೂ ಒಳ್ಳೇದಾಗುತ್ತೆ.
5 ವರ್ಷದಿಂದ ನಮಗೆ ಸಂತಾನ ಬಗ್ಗೆ ಇರಿಲ್ಲ. ಆ ಹೂವು ಪ್ರಸಾದ ಕುಡಿಸಿದ್ರಲ್ಲಿ ಹೂವು ಅಮ್ಮ ಹೂವು ಪ್ರಸಾದ ಆಯ್ತು. 21 ಪ್ರದಕ್ಷಿಣೆ ಮಾಡಿದ್ವಿ, ಮಗುವಾಗಿದೆ ಈಗ.
ಅಮ್ಮ, ಅವ್ರದ್ದು ಚರ್ಮ ಸಮಸ್ಯೆ ಅಂತ ನಿನ್ನ ಸನ್ನಿಧಾನಕ್ಕೆ ಬಂದವ್ರೆ. ನಿನ್ನ ಸ್ಥಳದಲ್ಲಿ 21 ಪ್ರದಕ್ಷಿಣೆ ಹಾಕಿ ತುಪ್ಪ ದೀಪ ಹಚ್ಚಿದ್ರೆ ಅವ್ರ ಚರ್ಮ ಕಾಯಿಲೆ ವಾಸಿ ಆಗುತ್ತೆ ನನಗೆ ಮಾತ್ರ ಹೂವು ಕೊಡಮ್ಮ. 4 ವಾರ ಚರ್ಮ ಸಮಸ್ಯೆಯಿಂದ ಬಂದಿದ್ದೀರಾ, ಬೆಂಗಳೂರಿಂದ ಬಂದಿದ್ದೀರಾ. ಏನು ಮೈಯಲ್ಲಿ ಕುಚ್ತದ? ಹಾ, ಎಲ್ಲಿ ಇದೆಲ್ಲ ಪೂರ್ತಿ ಮಚ್ಚೆ ಮಚ್ಚೆ ಥರ ಆಗೈತೆ. ಇದೆಲ್ಲ ಪೂರ್ತಿ ನಾವೇ ಕುಚ್ಚೋದು. ತುಂಬಾ ಸಮಸ್ಯೆ, ತುಂಬಾ ಅಳಬೇಡಮ್ಮ, ಅಳಬೇಡ, ವಾಸಿ ಆಗ್ತದೆ. ಯಾಕೆ ಅಳ್ತೀರಕ್ಕ? ಯಾಕೆ ಅಳ್ತೀರಾ? ಅಮ್ಮನ ಸನ್ನಿಧಾನಕ್ಕೆ ಬಂದಿದ್ದೀರಾ, ವಾಸಿ ಆಗೇ ಆಗ್ತದೆ, ಅಳಕ್ ಹೋಗ್ಬೇಡಿ, ಸರಿನಣ್ಣ? ಧೈರ್ಯವಾಗಿ 21 ಪ್ರದಕ್ಷಿಣೆ ಅಮ್ಮನ ಭಕ್ತಿಯಿಂದ ನೀವು ಪೂಜೆ ಮಾಡ್ರಿ. ನಿಮ್ಮ ಸಮಸ್ಯೆ 4 ವಾರ ಅಮ್ಮ ಏನು ಹೂವು ಪ್ರಸಾದ ಕೊಟ್ಟಿದ್ದೋ 4 ವಾರ ಅಷ್ಟರಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿತು. ನೀವೇ ಮುಂದಿನ ವಾರ ಬಂದು ಹೇಳ್ತೀರಾ, ಸರಿನಾ? ನಂಗೆ ವಾಸಿ ಆಗತ್ತೆ ನೀವೇ ಅಮ್ಮನ ಹತ್ರ ಬಂದು ಹೇಳ್ತೀರಾ, ಸರಿನಾ? ಧೈರ್ಯವಾಗಿ ಹೋಗ್ರಿ. ಯಾರೇನಿಲ್ಲ 1 ರೂಪಾಯಿ ದುಡ್ಡು ಇಸ್ಕೊಳಂಗಿಲ್ಲ, ಯಾರು 1 ರೂಪಾಯಿ ಅಮೌಂಟ್ ಕೇಳಂಗಿಲ್ಲ, ಸರಿನಾ? ಯಾರು ಇಸ್ಕೊಳೋದು ಇಲ್ಲ, ಸರಿನಾ? ಧೈರ್ಯವಾಗಿ ನೀವು ಬಂದು ನಿಮ್ಮ ಭಕ್ತಿಯಿಂದ ಆ ಅಮ್ಮನ ಹತ್ರ ಪೂಜೆ ಮಾಡ್ಕೊಂಡು.
ಸರ್, ನಾವು ನಮ್ಮೂರು ತಾವರೆಕೆರೆ, ಹೊಸಕೋಟೆ ತಾಲೂಕು. ಅದು ನಮ್ಮ ಹೆಸರು ವೆಂಕಟಪ್ಪ ಅನ್ನೋದು. ನಮ್ಮ ಮೈಯೆಲ್ಲ ಒಂಥರ ಗುಳ್ಳೆ ಗುಳ್ಳೆ ಆಗಿತ್ತು. ಅದು ಸುಮಾರು ಹಾಸ್ಪಿಟಲ್ಗೆ ತೋರಿಸ್ತಾ ಇದ್ದೆ. ECG x-ray ಎಲ್ಲ ಚೆಕ್ ಮಾಡಿದೆ, ಎಲ್ಲ ನಾರ್ಮಲ್ಲೇ ಬರ್ತಾಯಿತ್ತು. ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದೆ, ಈ ವಾರ ಮೆಡಿಷನ್ ತಿನ್ನು, ಈ ವಾರ ಮೆಡಿಷನ್ ತಿನ್ನು ಅಂತ ಎಲ್ಲ ಟೈಮ್ ಹೇಳ್ತಾ ಇದ್ರು. ಏನು ತಿಂದಷ್ಟು ಜಾಸ್ತಿ ಆಗ್ತಾ ಇತ್ತು. ಮತ್ತು ಲಾಸ್ಟ್ಗೆ ಹುಳ ಮುಟ್ಟಿರೋದಂತ ಹೇಳ್ಬಿಟ್ಟು ನಾಟಿ ವೈದ್ಯಕ್ಕೆ ಕೊಡಿಸ್ತಾ ಇದ್ದೆ. ಒಂದು ವಾರ ತಗೊಂಡೆ, ಅದು ಏನು ಪ್ರಯೋಜನ ಆಗಲಿಲ್ಲ. ಆಮೇಲೆ ನಮ್ಮ ಹುಡುಗ, ನಮ್ಮ ಚಿಕ್ಕಪ್ಪ ಮಗ ಇದ್ಕೊಂಡು ಒಂದ್ಸರಿ ಬಂದಿದ್ದಂತೆ, ಅವ್ರ ಹುಡುಗನ ಕರ್ಕೊಂಬಂದು, ಅಣ್ಣ ಹಿಂಗೆ ಒಂದು ಜಾಗಕ್ಕೆ ಹೋಗಿ ಬರೋಣ ನಡಿ ಅಂತಂದ. ಸರಿ ಆಯ್ತು ನಡಿಯಪ್ಪ, ಅಲ್ಲಿ ಹೋಗಿ ಬಂದ್ಬಿಡವ ಅಂತೇಳಿ ನಾವು ಇಲ್ಲಿ ಇದ್ಕೊಂಡು ಏನು ಮಾಡಿದ್ರೆ ಒಂದು ನಿಂಬೆಹಣ್ಣಿಲ್ಲ, ಒಂದು ಮೆಡಿಷನ್ ಏನಿಲ್ಲ, ಇದ್ದಕ್ಕಿದ್ದಂಗೆ ಎಲ್ಲ ಒಂದೊಂದು ಒಂದೊಂದೇ ಒಂದೊಂದು ಒಂದೊಂದೇ ವಾಶಿಟ್ಟಾಗ್ಬಿಡ್ತು.
ನೋಡಿದ್ರ ನಂಗೆ ಖುಷಿ ಆಗ್ಬಿಡ್ತು. ಹೋಗ್ಬೇಕು, ಅಲ್ಲೇ ಪೂಜೆ ಮಾಡ್ಬೇಕು ಅನ್ನೋದು ಭಾಳ ಇಷ್ಟ ಆಗೈತೆ ನಮ್ಗೆ ಇಲ್ಲಿ ಬರಕ. ಇಲ್ಲಿ ಬರಲಿಲ್ಲ ಅಂದ್ರೆ ನಮ್ಗೊಂಥರ ಮನ್ಸೇ ಇದಾಗೈತದ. ಇಲ್ಲಿ ಬಂದ್ರೆ ನಮ್ಗೆ ಸಂತೋಷ ಆಗೋದು. ಅದರಿಂದ ದಯವಿಟ್ಟು ಯಾರ್ಕ ಚರ್ಮ ರೋಗ ಇದೆ, ಯಾರ ಮನೆಗಳಲ್ಲಿ ಪ್ರಾಬ್ಲಮ್ ಇದ್ರೆ ಯಾರೇ ಬರ್ಲಿ, ಅಮ್ಮನ ಯಾರನ್ನೂ ವಾಪಸ್ ಕಳ್ಸಲ್ಲ. ಆ ಅಮ್ಮನ ಹೊಟ್ಟೆಗೆ ಹಾಕ್ಯಂಡು ಚೆಂದಾಗಿ ವಾಶ್ ಮಾಡಿ ಅವ್ರನ್ನೂ ಚೆನ್ನಾಗಿ ಸಾಕ್ ಕಳಿಸ್ತಾರೆ. ಚೆನ್ನಾಗಿ ಆಗೇ ಬಿಟ್ಟಾರೆ ಇಲ್ಲಿ ಬಂದವರು. ನೋಡು, ಈ ಊರ್ಗ ಇವ್ರು ಬಂದಲ್ಲ ನಮ್ಮವರು, ಅವ ಅಮ್ಮ ಮಗಳು ಗರ್ಭಿಣಿ ಆಗ್ಬೇಕು, ಮದುವೆ ಆಗಿತ್ತು, ಗರ್ಭಿಣಿ ಆಗಿಲ್ಲ ಅನ್ನಲ್ಲ. ಇಲ್ಲಿ ಬಂದು ಪೂಜೆ ಮಾಡಿದ ಮಕ್ಕ ಆ ಅಮ್ಮ ನೀರ್ ಹಾಕೊಂಡು ಗರ್ಭಿಣಿ ಆಗ್ಯಾವ್ರಿ. ಪರವಾಗಿಲ್ಲ, ತುಂಬಾ ಧನ್ಯವಾದಗಳು. ಒಳ್ಳೆ ಸಖತ್ತಾಗಿಟ್ಟಾಗ ಅಮ್ಮನು. ಬಂದವರೆಲ್ಲ ಅಮಾವಾಸ್ಯೆ ಪೌರ್ಣಮಿಗೆ ಇಲ್ಲಿ ಬಂದು ತುಪ್ಪ ದೀಪ ಹಚ್ಚಿ ಪ್ರದಕ್ಷಿಣೆ 9, 20, 21 ಪ್ರದಕ್ಷಿಣೆ ಮಾಡಿ ಹೋದ್ರೆ ಅವ್ರಿಗೆ ಯಾವುದೇ ಕಷ್ಟಗಳಿರ್ಲಿ ಎಲ್ಲ ಪರಿಹಾರ ಮಾಡ್ಕೊಡ್ತಾಳೆ ಅಮ್ಮನು.
ಅಮ್ಮ, 4 ವಾರ ಪೂಜೆ ಮಾಡಕ್ ಅವ್ರಿಗೆ ಆಜ್ಞೆ ಕೊಟ್ಟಿದೀಯಾ? ಅವ್ರ ನಾಗದೋಷ ಅಂತ ಆಜ್ಞೆ ಕೊಟ್ಟಿದೀಯಾ? 4 ವಾರ ಅವ್ರು ಪೂಜೆ ಮಾಡ್ತಾವ್ರೆ. ಮಾಡಿದ ಮೇಲೆ ಅವ್ರ ನಾಗದೋಷ ಸಮಸ್ಯೆ ಬಗೆಹರಿಸ್ಕೊಡ್ತೀಯಾ? ಅವರು ನಿನ್ನ ಸನ್ನಿಧಾನದಲ್ಲಿ ತುಪ್ಪ ದೀಪ ಹಚ್ಚಿ ಪ್ರದಕ್ಷಿಣೆ ಆಗ್ತಾವ್ರೆ, ಅನುಕೂಲ ಆಗುತ್ತೇನಮ್ಮ? ಕೊಡಮ್ಮ, ಬೇಗ ಕೊಡಮ್ಮ. ಹಣ ಆಯ್ತು.